ಇರಾನ್ನ ಅಬ್ಬಾಸ್ ಬಂದರಿನಲ್ಲಿ ಭಾರೀ ಸ್ಫೋಟ ಸಂಭವಿಸಿದೆ. ಭಾರೀ ಸ್ಫೋಟದಲ್ಲಿ 406 ಮಂದಿಗೆ ಗಾಯಗಳಾಗಿರುವ ಮಾಹಿತಿ. ಭೀಕರ ಸ್ಫೋಟದಲ್ಲಿ ಹಲವರು ಮೃತಪಟ್ಟಿರುವ ಸಾಧ್ಯತೆ ಇದೆ. ಸುತ್ತಮುತ್ತ ಕಟ್ಟಡಗಳು ಧ್ವಂಸವಾಗಿದ್ದಾವೆ. ಒಳಗಿದ್ದವರಿಗೆ ಗಂಭೀರ ಗಾಯಗಳಾಗಿದೆ. Tehran ನಿಂದ 1000 ಕಿಲೋಮೀಟರ್ ದೂರದಲ್ಲಿರುವಂತಹ ನಗರ. ಸ್ಫೋಟದ ಭೀಕರ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇರಾನ್ನ ಬಂದರು ಅಬ್ಬಾಸ್ ಬಂದರು. ಆ ಅಬ್ಬಾಸ್ ಬಂದರ್ನಲ್ಲಿ ಭಾರಿ ಸ್ಫೋಟ ಸಂಭವಿಸಿದೆ. 406 ಮಂದಿಗೆ ಗಾಯಗಳಾಗಿದ್ದಾವೆ. ಭೀಕರ ಸ್ಫೋಟದಲ್ಲಿ ಹಲವರು ಮೃತಪಟ್ಟಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಅಷ್ಟೇ ಅಲ್ಲ, ಸುತ್ತಮುತ್ತ ಇರತಕ್ಕಂಥ ಕಟ್ಟಡಗಳು ಧ್ವಂಸವಾಗಿದೆ. ಒಳಗಿದ್ದವರಿಗೆ ಗಂಭೀರ ಗಾಯಗಳಾಗಿದೆ. ಇದು ನೋಡಿ, ಇರಾನ್ನ ಅಬ್ಬಾಸ್ ಬಂದರು. ಅಬ್ಬಾಸ್ ಬಂದರಿನ ಭೀಕರ ಸ್ಫೋಟದ ದೃಶ್ಯ ಕಂಡು ಬರ್ತಾ ಇದೆ. ಇರಾನ್ನಲ್ಲಿ ನಡೆದಿರ್ತಕ್ಕಂಥ ಭೀಕರ ಸ್ಫೋಟ. ಜನ ಗಾಬರಿಗೊಂಡು ಓಡ್ತಾ ಇದ್ದಾರೆ. ಸುಮಾರು 400ಕ್ಕೂ ಹೆಚ್ಚು ಮಂದಿಗೆ ಗಾಯಗಳಾಗಿರುವಂತಹ ಮಾಹಿತಿ ತಿಳಿದು ಬಂದಿದೆ. ಅಷ್ಟೇ ಅಲ್ಲ, ಸಾಕಷ್ಟು ಮಂದಿ ಮೃತಪಟ್ಟಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. Iran ನ Tehran ನಿಂದ 1000 ಕಿಲೋಮೀಟರ್ ದೂರ ಇರತಕ್ಕಂತಹ ಬಂದರು ಇದು. ಅತ್ಯಂತ ಪ್ರಮುಖ ಬಂದರು ಅಬ್ಬಾಸ್ ಬಂದರ್. ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬಹಳ ದೊಡ್ಡ ಬಂದರು ಇದು ಅಬ್ಬಾಸ್ ಬಂದರು. ಈ ಅಬ್ಬಾಸ್ ಬಂದರ್ನಲ್ಲಿ ಭಾರೀ ಸ್ಫೋಟ ಸಂಭವಿಸಿದೆ. Tehran ನಿಂದ 1000 ಕಿಲೋಮೀಟರ್ ದೂರದಲ್ಲಿ ಇರತಕ್ಕಂತಹ ನಗರ. ಗಾಯಾಳುಗಳಿಗೆ ಸಮೀಪದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. Iran ನಿಂದ ಸರಕು ಸಾಗಾಣಿಕೆಗೆ ಅತ್ಯಂತ ಪ್ರಮುಖವಾಗಿರುವಂತಹ ಶಹೀದ್ ರಾಜೈ ಬಂದರ್ ಇದು. ಈ ಭಾಗದಲ್ಲಿ ಸಾವಿರಾರು ಆಯಿಲ್ ಟ್ಯಾಂಕರ್ಗಳು, ಪೆಟ್ರೋಕೆಮಿಕಲ್ ಸೌಲಭ್ಯಗಳು ಇದ್ದಾವೆ. 2020ರ ಮೇನಲ್ಲಿ ಇದೇ ಬಂದರಿನ ಮೇಲೆ ಸೈಬರ್ ದಾಳಿ ನಡೆದಿತ್ತು. ನೋಡಿ, ಎಂಥ ಆಘಾತಕಾರಿ ದೃಶ್ಯದಲ್ಲಿ ಕಂಡು ಬರ್ತಾ ಇದೆ. ಎಷ್ಟರ ಮಟ್ಟಿಗೆ ಇದರ ಸ್ಫೋಟದ ತೀವ್ರತೆ ಇದೆ ಅಂತ ಹೇಳುವಂತದ್ದು. ಇರಾನ್ನ ಅಬ್ಬಾಸ್ ಬಂದರ್ನಲ್ಲಿ ಭಾರೀ ಸ್ಫೋಟ ಸಂಭವಿಸಿದೆ. 406 ಮಂದಿಗೆ ಗಾಯಗಳಾಗಿರುವ ಮಾಹಿತಿ ತತ್ಕ್ಷಣದಲ್ಲಿ ಲಭ್ಯ ಆಗ್ತಾ ಇದೆ. ನೋಡಿ ಹೇಗೆ ಇಡೀ ಕಟ್ಟಡ ಕಿಟಕಿ ಗಾಜುಗಳು ಚೂರ್ ಚೂರಾಗಿರ್ತಕ್ಕಂಥ ದೃಶ್ಯ ಲಭ್ಯವಾಗ್ತಾ ಇದೆ. ನಿನ್ನೆ ಅಷ್ಟೇ Iran ನಲ್ಲಿ ಭೀಕರ ಸ್ಫೋಟ ಸಂಭವಿಸಿರ್ತಕ್ಕಂಥದ್ದು. Iran ನ ಅಬ್ಬಾಸ್ ಬಂದರ್ನಲ್ಲಿ ಭೀಕರ ಸ್ಫೋಟ, 406ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯಗಳಾಗಿವೆ ಅಂತ ಹೇಳಲಾಗ್ತಾ ಇದೆ. ಎಷ್ಟು ಮಂದಿ ಮೃತಪಟ್ಟಿದ್ದಾರೆ ಅನ್ನೋ ಡೀಟೇಲ್ಸ್ ಇನ್ನಷ್ಟೇ ಬರಬೇಕಾಗಿದೆ. ಜನ ತರಗೆಲೆಗಳಂತೆ ಉದುರ್ತಾ ಇದ್ದಾರೆ. ಅಂತ ಒಂದು ಭೀಕರ ಸ್ಫೋಟ ಸಂಭವಿಸಿದೆ. ಸುತ್ತಮುತ್ತಲ ಕಟ್ಟಡಗಳು ಧ್ವಂಸವಾಗಿದೆ, ಸಾಕಷ್ಟು ಹಾನಿ ಉಂಟಾಗಿದೆ.
ಇರಾನ್ನ ಅಬ್ಬಾಸ್ ಬಂದರಿನಲ್ಲಿ ಭಾರೀ ಸ್ಫೋಟ ಸಂಭವಿಸಿದೆ. ಭಾರೀ ಸ್ಫೋಟದಲ್ಲಿ 406 ಮಂದಿಗೆ ಗಾಯಗಳಾಗಿರುವ ಮಾಹಿತಿ. ಭೀಕರ ಸ್ಫೋಟದಲ್ಲಿ ಹಲವರು ಮೃತಪಟ್ಟಿರುವ ಸಾಧ್ಯತೆ ಇದೆ. ಸುತ್ತಮುತ್ತ ಕಟ್ಟಡಗಳು ಧ್ವಂಸವಾಗಿದ್ದಾವೆ. ಒಳಗಿದ್ದವರಿಗೆ ಗಂಭೀರ ಗಾಯಗಳಾಗಿದೆ. Tehran ನಿಂದ 1000 ಕಿಲೋಮೀಟರ್ ದೂರದಲ್ಲಿರುವಂತಹ ನಗರ. ಸ್ಫೋಟದ ಭೀಕರ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇರಾನ್ನ ಬಂದರು ಅಬ್ಬಾಸ್ ಬಂದರು. ಆ ಅಬ್ಬಾಸ್ ಬಂದರ್ನಲ್ಲಿ ಭಾರಿ ಸ್ಫೋಟ ಸಂಭವಿಸಿದೆ. 406 ಮಂದಿಗೆ ಗಾಯಗಳಾಗಿದ್ದಾವೆ. ಭೀಕರ ಸ್ಫೋಟದಲ್ಲಿ ಹಲವರು ಮೃತಪಟ್ಟಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಅಷ್ಟೇ ಅಲ್ಲ, ಸುತ್ತಮುತ್ತ ಇರತಕ್ಕಂಥ ಕಟ್ಟಡಗಳು ಧ್ವಂಸವಾಗಿದೆ. ಒಳಗಿದ್ದವರಿಗೆ ಗಂಭೀರ ಗಾಯಗಳಾಗಿದೆ. ಇದು ನೋಡಿ, ಇರಾನ್ನ ಅಬ್ಬಾಸ್ ಬಂದರು. ಅಬ್ಬಾಸ್ ಬಂದರಿನ ಭೀಕರ ಸ್ಫೋಟದ ದೃಶ್ಯ ಕಂಡು ಬರ್ತಾ ಇದೆ. ಇರಾನ್ನಲ್ಲಿ ನಡೆದಿರ್ತಕ್ಕಂಥ ಭೀಕರ ಸ್ಫೋಟ. ಜನ ಗಾಬರಿಗೊಂಡು ಓಡ್ತಾ ಇದ್ದಾರೆ. ಸುಮಾರು 400ಕ್ಕೂ ಹೆಚ್ಚು ಮಂದಿಗೆ ಗಾಯಗಳಾಗಿರುವಂತಹ ಮಾಹಿತಿ ತಿಳಿದು ಬಂದಿದೆ. ಅಷ್ಟೇ ಅಲ್ಲ, ಸಾಕಷ್ಟು ಮಂದಿ ಮೃತಪಟ್ಟಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಇರಾನ್ನ Tehran ನಿಂದ 1000 ಕಿಲೋಮೀಟರ್ ದೂರ ಇರ್ತಕ್ಕಂತಹ ಬಂದರು ಇದು. ಅತ್ಯಂತ ಪ್ರಮುಖ ಬಂದರು ಅಬ್ಬಾಸ್ ಬಂದರ್. ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬಹಳ ದೊಡ್ಡ ಬಂದರು ಇದು ಅಬ್ಬಾಸ್ ಬಂದರು. ಈ ಅಬ್ಬಾಸ್ ಬಂದರ್ನಲ್ಲಿ ಭಾರಿ ಸ್ಫೋಟ ಸಂಭವಿಸಿದೆ. Tehran ನಿಂದ 1000 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂತಹ ನಗರ. ಗಾಯಾಳುಗಳಿಗೆ ಸಮೀಪದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಇರಾನ್ನಿಂದ ಸರಕು ಸಾಗಾಣಿಕೆಗೆ ಅತ್ಯಂತ ಪ್ರಮುಖವಾಗಿರುವಂತಹ ಶಹೀದ್ ರಾಜೈ ಬಂದರ್ ಇದು. ಈ ಭಾಗದಲ್ಲಿ ಸಾವಿರಾರು ಆಯಿಲ್ ಟ್ಯಾಂಕರ್ಗಳು, ಪೆಟ್ರೋಕೆಮಿಕಲ್ ಸೌಲಭ್ಯಗಳು ಇದ್ದಾವೆ. 2020ರ ಮೇನಲ್ಲಿ ಇದೇ ಬಂದರಿನ ಮೇಲೆ ಸೈಬರ್ ದಾಳಿ ನಡೆದಿತ್ತು. ನೋಡಿ, ಎಂಥ ಆಘಾತಕಾರಿ ದೃಶ್ಯದಲ್ಲಿ ಕಂಡು ಬರ್ತಾ ಇದೆ. ಎಷ್ಟರ ಮಟ್ಟಿಗೆ ಇದರ ಸ್ಫೋಟದ ತೀವ್ರತೆ ಇದೆ ಅಂತ ಹೇಳುವಂತದ್ದು. ಇರಾನ್ನ ಅಬ್ಬಾಸ್ ಬಂದರ್ನಲ್ಲಿ ಭಾರೀ ಸ್ಫೋಟ ಸಂಭವಿಸಿದೆ. 406 ಮಂದಿಗೆ ಗಾಯಗಳಾಗಿರುವ ಮಾಹಿತಿ ತತ್ಕ್ಷಣದಲ್ಲಿ ಲಭ್ಯ ಆಗ್ತಾ ಇದೆ. ನೋಡಿ ಹೇಗೆ ಇಡೀ ಕಟ್ಟಡ, ಕಿಟಕಿ ಗಾಜುಗಳು ಚೂರ್ ಚೂರಾಗಿರ್ತಕ್ಕಂಥ ದೃಶ್ಯ ಲಭ್ಯವಾಗ್ತಾ ಇದೆ. ನಿನ್ನೆ ಅಷ್ಟೇ ಇರಾನ್ನಲ್ಲಿ ಭೀಕರ ಸ್ಫೋಟ ಸಂಭವಿಸಿರ್ತಕ್ಕಂಥದ್ದು. ಇರಾನ್ನ ಅಬ್ಬಾಸ್ ಬಂದರ್ನಲ್ಲಿ ಭೀಕರ ಸ್ಫೋಟ, 406ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯಗಳಾಗಿವೆ ಅಂತ ಹೇಳಲಾಗ್ತಾ ಇದೆ. ಎಷ್ಟು ಮಂದಿ ಮೃತಪಟ್ಟಿದ್ದಾರೆ ಅನ್ನೋ ಡೀಟೇಲ್ಸ್ ಇನ್ನಷ್ಟೇ ಬರಬೇಕಾಗಿದೆ. ಜನ ತರಗೆಲೆಗಳಂತೆ ಉದುರ್ತಾ ಇದ್ದಾರೆ. ಅಂತ ಒಂದು ಭೀಕರ ಸ್ಫೋಟ ಸಂಭವಿಸಿದೆ.
ಸುತ್ತಮುತ್ತಲ ಕಟ್ಟಡಗಳು ಧ್ವಂಸವಾಗಿದೆ, ಸಾಕಷ್ಟು ಹಾನಿ ಉಂಟಾಗಿದೆ. ಇರಾನ್ನ ಅಬ್ಬಾಸ್ ಬಂದರಿನಲ್ಲಿ ಭಾರೀ ಸ್ಫೋಟ ಸಂಭವಿಸಿದೆ. ಭಾರೀ ಸ್ಫೋಟದಲ್ಲಿ 406 ಮಂದಿಗೆ ಗಾಯಗಳಾಗಿರುವ ಮಾಹಿತಿ. ಭೀಕರ ಸ್ಫೋಟದಲ್ಲಿ ಹಲವರು ಮೃತಪಟ್ಟಿರುವ ಸಾಧ್ಯತೆ ಇದೆ. ಸುತ್ತಮುತ್ತ ಕಟ್ಟಡಗಳು ಧ್ವಂಸವಾಗಿದ್ದಾವೆ, ಒಳಗಿದ್ದವರಿಗೆ ಗಂಭೀರ ಗಾಯಗಳಾಗಿದೆ. Tehran ನಿಂದ 1000 ಕಿಲೋಮೀಟರ್ ದೂರದಲ್ಲಿರುವಂತಹ ನಗರ ಸ್ಫೋಟದ ಭೀಕರ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇರಾನ್ನ ಬಂದರು ಅಬ್ಬಾಸ್ ಬಂದರು. ಆ ಅಬ್ಬಾಸ್ ಬಂದರ್ನಲ್ಲಿ ಭಾರಿ ಸ್ಫೋಟ ಸಂಭವಿಸಿದೆ. 406 ಮಂದಿಗೆ ಗಾಯಗಳಾಗಿದ್ದಾವೆ. ಭೀಕರ ಸ್ಫೋಟದಲ್ಲಿ ಹಲವರು ಮೃತಪಟ್ಟಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಅಷ್ಟೇ ಅಲ್ಲ, ಸುತ್ತಮುತ್ತ ಇರತಕ್ಕಂಥ ಕಟ್ಟಡಗಳು ಧ್ವಂಸವಾಗಿದೆ, ಒಳಗಿದ್ದವರಿಗೆ ಗಂಭೀರ ಗಾಯಗಳಾಗಿದೆ. ಇದು ನೋಡಿ ಇರಾನ್ನ ಅಬ್ಬಾಸ್ ಬಂದರು. ಅಬ್ಬಾಸ್ ಬಂದರಿನ ಭೀಕರ ಸ್ಫೋಟದ ದೃಶ್ಯ ಕಂಡು ಬರ್ತಾ ಇದೆ. ಇರಾನ್ನಲ್ಲಿ ನಡೆದಿರ್ತಕ್ಕಂಥ ಭೀಕರ ಸ್ಫೋಟ, ಜನ ಗಾಬರಿಗೊಂಡು ಓಡ್ತಾ ಇದ್ದಾರೆ. ಸುಮಾರು 400ಕ್ಕೂ ಹೆಚ್ಚು ಮಂದಿಗೆ ಗಾಯ.